ನಮಸ್ಕಾರ, ಉತ್ತರ ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ಹಣ್ಮಂದೇಶ್. ಮೊದಲಿಗೆ ಮುಖ್ಯಾಂಶಗಳು. ಕೆಆರ್ಎಸ್ ಡ್ಯಾಂನಿಂದ ಭಾರೀ ಪ್ರಮಾಣದಲ್ಲಿ ನೀರು ರಿಲೀಸ್. ದೇವೇಗೌಡರನ್ನ ಭೇಟಿಯಾದ ಮೋದಿ, ಮಹತ್ವದ ಚರ್ಚೆ. ರಾಜ್ಯಸಭೆಯಲ್ಲಿ ಗುಡುಗಿದ ದೇವೇಗೌಡರು. ಇಂದಿನಿಂದ ಯುವ ಕಾಂಗ್ರೆಸ್ ಆನ್ಲೈನ್ ನೋಂದಣಿ ಆರಂಭ, ಡಿಕೆ ಶಿವಕುಮಾರ್ ಮಾಹಿತಿ. ಮುಡಾ ಹಗರಣ ಖಂಡಿಸಿ ಕರ್ನಾಟಕದ ಬಿಜೆಪಿ ಸಂಸದರು ದೆಹಲಿಯ ಸಂಸತ್ ಭವನದ ಬಳಿ ಪ್ರತಿಭಟನೆ. ಮುಡಾ ನಿವೇಶನ ಪಡೆದ ಬಿಜೆಪಿ ಜೆಡಿಎಸ್ ನಾಯಕರ ಪಟ್ಟಿ ಬಿಡುಗಡೆ. ಬಿಜೆಪಿ ನಡೆಸುತ್ತಿರುವ ಪ್ರತಿಭಟನಾ ಮೆರವಣಿಗೆ ರಾಜಕೀಯ ಪ್ರೇರಿತ, ಡಿಕೆ ಶಿವಕುಮಾರ್ ಆರೋಪ. ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಯಾಗಿ ಶಾಲಿನಿ ರಜನೀಶ್ ನೇಮಕ. ಸದನದ ಗಮನ ಸೆಳೆದ ಬೆಂಗಳೂರು ಗ್ರಾಮಾಂತರ ಸಂಸದ ಸಿಎನ್ ಮಂಜುನಾಥ್. ವಾರ್ತೆಗಳ ವಿವರ. ಕಾವೇರಿ ಜಲಾನಯನ ಪ್ರದೇಶದ ಸುತ್ತಮುತ್ತ ಮಳೆ ಹಿನ್ನೆಲೆ ಕೆಆರ್ಎಸ್ ಡ್ಯಾಂನಿಂದ ತೊಂಬತ್ತು ಸಾವಿರ ಕ್ಯೂಸೆಕ್ ನೀರನ್ನು ಹೊರಗಡೆ ಬಿಡಲಾಗಿದೆ. ಇದರಿಂದ ನದಿ ಪಾತ್ರದ ಜಮೀನುಗಳಲ್ಲಿ ಬೆಳೆಯಲಾಗಿದ್ದ ಕಬ್ಬು, ತೆಂಗು, ಭತ್ತ, ಅಡಿಕೆ ಸೇರಿದಂತೆ ಹಲವು ಬೆಳೆಗಳು ಮುಳುಗಡೆಯಾಗಿವೆ. ಕ್ಷಣ ಕ್ಷಣಕ್ಕೂ ಕೆಆರ್ಎಸ್ ಡ್ಯಾಂ ಒಳಹರಿವು ಹೆಚ್ಚಳವಾಗುತ್ತಿದೆ. ಜಲಾಶಯದಿಂದ ನೀರು ರಿಲೀಸ್ ಮಾಡಿದ್ರಿಂದ ನದಿಯ ಪಾತ್ರದ ಜನರಲ್ಲಿ ಆತಂಕ ಹೆಚ್ಚಾಗಿದೆ. ಧಾರ್ಮಿಕ ಕ್ಷೇತ್ರ, ಪ್ರವಾಸಿ ತಾಣಗಳಿಗೂ ಜಲಕಂಟಕ ತಟ್ಟಿದೆ. ರಂಗನಾಥ ಸ್ವಾಮಿ ಪಶ್ಚಿಮ ವಾಹಿನಿಯ ಸ್ನಾನಘಟ್ಟಗಳು ಮುಳುಗಡೆಯಾಗಿವೆ. ನದಿ ಪಕ್ಕದ ಮನೆಗಳಿಗೂ ನೀರು ನುಗ್ಗುವ ಭೀತಿ ಇದ್ದು, ನದಿ ನೀರು ಮತ್ತಷ್ಟು ಹೆಚ್ಚಾದರೆ ಅಪಾಯ ಪಕ್ಕ ಎನ್ನಲಾಗುತ್ತಿದೆ. ಹೀಗಾಗಿ ನದಿ ಪಾತ್ರ ಜನರು ಆತಂಕದಲ್ಲಿಯೇ ದಿನ ಕಳೆಯುತ್ತಿದ್ದಾರೆ. ಇಂದಿನ ಕೆಆರ್ಎಸ್ ನೀರಿನ ಮಟ್ಟದ ಬಗ್ಗೆ ನೋಡೋದಾದರೆ ಗರಿಷ್ಠ ಮಟ್ಟ ಒಂದೂರ ಇಪ್ಪತ್ನಾಲ್ಕು ಪಾಯಿಂಟ್ ಎಂಬತ್ತು ಅಡಿ ಇದ್ದು, ಇಂದಿನ ಮಟ್ಟ ಒಂದೂರ ಇಪ್ಪತ್ನಾಲ್ಕು ಪಾಯಿಂಟ್ ಮೂವತ್ತು ಅಡಿಯಾಗಿದೆ. ಒಳಹರಿವು ತೊಂಬತ್ತು ಸಾವಿರ ಕ್ಯೂಸೆಕ್ ಇದ್ದು, ಹೊರಹರಿವು ಎಂಬತ್ತು ಸಾವಿರ ಕ್ಯೂಸೆಕ್ ದಾಖಲಾಗಿದೆ. ಸಿಎಂ ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಬಿಜೆಪಿ ಜೆಡಿಎಸ್ ನಾಯಕರು ಉಗ್ರ ಹೋರಾಟ ನಡೆಸುತ್ತಿದ್ದಾರೆ. ವಾಲ್ಮೀಕಿ ಬಹುಕೋಟಿ ಹಗರಣ, ಮೂಡ ಅಕ್ರಮ ಸೈಟು ಹಂಚಿಕೆ ಆರೋಪದಲ್ಲಿ ಕಾಂಗ್ರೆಸ್ ಮೇಲೆ ಕೆಂಡ ಕಾರುತ್ತಿದ್ದಾರೆ. ರಾಜ್ಯದಲ್ಲಿ ಜಿದ್ದಾಜಿದ್ದಿನ ರಾಜಕೀಯ ನಡೆಯುತ್ತಿರುವಾಗಲೇ ದೆಹಲಿಯಲ್ಲಿ ಮಹತ್ವದ ಬೆಳವಣಿಗೆ ನಡೆದಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ ಹಾಗೂ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರನ್ನ ಭೇಟಿ ಮಾಡಿದ್ದಾರೆ. ಮೋದಿ ಅವರು ಧ್ಯಾನ ಮಾಡುತ್ತಿರುವ ಚಿತ್ರವನ್ನ ಎಚ್ ಡಿ ಡಿ ಪ್ರಧಾನಿಗೆ ಕೊಟ್ಟಿದ್ದಾರೆ. ಇದನ್ನ ನೋಡಿದ ಮೋದಿ ಅವರು ಬಹಳ ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ. ಈ ಸುಂದರವಾದ ಕಲಚಿತ್ರವನ್ನ ನೋಡಿ ಇತ್ತೀಚೆಗೆ ನಾನು ಕನ್ಯಾಕುಮಾರಿಯಲ್ಲಿ ಮಾಡಿದ ಧ್ಯಾನವೇ ನೆನಪಾಯಿತು ಎಂದು ಹರ್ಷ ವ್ಯಕ್ತಪಡಿಸಿದ್ದಾರೆ. ಮಾಜಿ ಪ್ರಧಾನಿ ದೇವೇಗೌಡರು ನಿನ್ನೆಷ್ಟೇ ರಾಜ್ಯಸಭೆಯಲ್ಲಿ ಪ್ರಧಾನಿ ಮೋದಿ ಸರ್ಕಾರವನ್ನ ಹೊಗಳಿದ್ದರು. ಅಲ್ಲದೆ ಕರ್ನಾಟಕದಲ್ಲಿರುವ ರಾಜ್ಯ ಸರ್ಕಾರ ಏನು ಕೆಲಸ ಮಾಡುತ್ತಿದೆ, ಸಿಎಂ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ ರಾಜ್ಯದ ಜನರ ಕಷ್ಟಗಳಿಗೆ ಸ್ಪಂದಿಸುತ್ತಿಲ್ಲ ಎಂದು ಗುಡುಗಿದರು. ಇದಾದ ಬಳಿಕ ಪ್ರಧಾನಿ ಮೋದಿ ಅವರನ್ನ ಎಚ್ ಡಿ ದೇವೇಗೌಡ ಹಾಗೂ ಎಚ್ ಡಿ ಕುಮಾರಸ್ವಾಮಿ ಅವರು ಭೇಟಿಯಾಗಿ ಮಹತ್ವದ ಮಾತುಕತೆಯನ್ನು ಕೂಡ ನಡೆಸಿದ್ದಾರೆ.
All our senior members.
Wants to raise the issue of the NEET. What has happened? Lakhs and lakhs of students are suffering in the country. Please, I have no objection. But the point is, the government has already taken the decision and order for a C B I inquiry. The inquiry has not been completed. In two, three states, they have arrested the people who are responsible for this type of damage. Sir, please, sir, I am sitting in this house. I don't want to take sides. But so far as the NEET examination is concerned, what has happened? Yes, I do agree. You can't fix the responsibility because there is thousands of examiners in the whole country. Is it so easy to fix the responsibility on an individual? The examination has, of course, it has gone wrong. And the government has taken the decision. It is the right decision. The concerned minister, the, no, the concerned minister has taken the decision. Till the inquiry, till the inquiry is completed, you can't. Till the inquiry is completed, you can't take responsibility and damage the image of the government. I don't agree. Let we have got sufficient scope to debate on the issue of the, on the president address. On the president address you can discuss. But this is not the way. Unless and until the inquiry is completed, you
ಪ್ರತಿ ಮೂರು ನಾಲ್ಕು ವರ್ಷಗಳಿಗೊಮ್ಮೆ ಹೊಸ ಸದಸ್ಯರನ್ನ ನೋಂದಣಿ ಮಾಡಿ ಅವರ ಮೂಲಕ ಯುವ ಕಾಂಗ್ರೆಸ್ ಆಂತರಿಕ ಚುನಾವಣೆಯಲ್ಲಿ ಮತದಾನ ಮಾಡಿಸುವ ಪದ್ಧತಿ ಮುಂದುವರಿಸಿಕೊಂಡು ಬಂದಿದ್ದೇವೆ. ಕರ್ನಾಟಕ ಯುವ ಕಾಂಗ್ರೆಸ್ ಸದಸ್ಯತ್ವ ನೋಂದಣಿ ಇಂದಿನಿಂದಲೇ ಆರಂಭವಾಗಿದ್ದು, ಎಲ್ಲ ಆಸಕ್ತರು ಆನ್ಲೈನ್ ಮೂಲಕ ನೋಂದಣಿ ಮಾಡಿಕೊಳ್ಳಬಹುದಾಗಿದೆ ಎಂದು ಕೆಪಿಸಿಸಿ ಅಧ್ಯಕ್ಷರು ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಕೆಪಿಸಿಸಿ ಕಚೇರಿಯಲ್ಲಿ ಲಾಟರಿ ಪ್ರಕ್ರಿಯೆ ಮೂಲಕ ಕಾಂಗ್ರೆಸ್ ಚುನಾವಣೆಯ ಮೀಸಲನ್ನು ನಿಗದಿ ಮಾಡಿದರು. ಬಳ್ಳಾರಿ, ಮಂಡ್ಯ, ಬಾಗಲಕೋಟೆ, ಬೆಳಗಾವಿ ಮತ್ತು ಬೆಂಗಳೂರು ಕೇಂದ್ರ ಈ ಐದು ಜಿಲ್ಲೆಗಳು ಎಸ್ಸಿ ಎಸ್ಟಿ ಮೀಸಲಾಗಿದ್ದು, ಉಳಿದ ಜಿಲ್ಲೆಗಳು ಸಾಮಾನ್ಯ ಎಂದು ನಿಗದಿಯಾಯಿತು.
ಹಾಂ,
तो डिस्ट्रिक्ट का नाम
नहीं, रहने दो, पहले उधर का एक उठा।
धारवाड़।
ಸೊ ದಾವಣಗೆರೆ, ದಾವಣಗೆರೆ. ಹಾಂ, Open. Oh, that means Davanagere is open. It will be general.
ಎರಡು ಒಟ್ಟಿಗೆ ಹೇಳ್ತೀನಿ sir sir.
Okay. So, ಈಗ on the category which has been allotted, picked in the lottery by various office bearers of the K P C C and the Youth Congress, five districts is under the reserve category. Anyone from the S C or S T community can become the president of these districts. Mandya district S C S T, Bagalkot S C S T, Raichur S C S T, Belgaum City S C S T, Bangalore Central S C S T. So it has been reserved and rest are open.
Congress ಸರ್ಕಾರದ ಬಹುಕೋಟಿ ಮೂಡ ಹಗರಣ ಖಂಡಿಸಿ ಹಾಗೂ ಸಿಎಂ ಸಿದ್ದರಾಮಯ್ಯನವರ ರಾಜೀನಾಮೆಗೆ ಆಗ್ರಹಿಸಿ ಕರ್ನಾಟಕದ ಬಿಜೆಪಿ ಸಂಸದರು ದೆಹಲಿಯ ಸಂಸತ್ ಭವನದ ಬಳಿ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾಜಿ ಸಿಎಂ ಹಾಗೂ ಸಂಸದರಾಗಿರುವಂತಹ Basavaraj Bommai, Visvesvaraya Hegde Kageri, P C Gaddigoudar, B Y Raghavendra, C N Manjunath, Ramesh Jigajinagi, J D S ಸಂಸದರಾದ ಎಂ ಮಲ್ಲೇಶ್ ಬಾಬು ಸೇರಿದಂತೆ ಅನೇಕರು ಇದೇ ವೇಳೆ ಉಪಸ್ಥಿತರಿದ್ದರು.
कर्नाटक को लूट रहे हैं। कर्नाटक का दलित को कांग्रेस लूट रही है। कर्नाटक में दलितों को संविधान न्याय नहीं मिल रहा है। कि भ्रष्ट हो रहा है कर्नाटक में। संविधान जो दिया दलित को लूट रही है कांग्रेस। अंबेडकर जो संविधान में दिया था।
ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಅಕ್ರಮ ನಿವೇಶನ ಹಂಚಿಕೆ ಹಗರಣ ರಾಜ್ಯದಲ್ಲಿ ತೀವ್ರ ಜಟಾಪಟಿಗೆ ಕಾರಣವಾಗಿದೆ. ಅಲ್ಲದೆ ವಿಪಕ್ಷಗಳು ಸಿಎಂ ಸಿದ್ದರಾಮಯ್ಯ ರಾಜೀನಾಮೆಗೆ ಆಗ್ರಹಿಸಿವೆ. ಈ ಮಧ್ಯೆ ಮೂಡಾ ನಿವೇಶನ ಪಡೆದ ಬಿಜೆಪಿ ಹಾಗೂ ಜೆಡಿಎಸ್ ನಾಯಕರ ಪಟ್ಟಿಯನ್ನ ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್ ಬಿಡುಗಡೆ ಮಾಡಿದ್ದಾರೆ. ಮೂಡಾ ನಿವೇಶನ ಬದಲಿಗೆ ಸೈಟು ಪಡೆದುಕೊಂಡಿರುವ ಬಿಜೆಪಿ ಜೆಡಿಎಸ್ ನಾಯಕರ ಪಟ್ಟಿ ಬಿಡುಗಡೆ ಮಾಡುವ ಮೂಲಕ ಭೈರತಿ ಸುರೇಶ್ ವಿಪಕ್ಷಗಳಿಗೆ ತಿರುಗೇಟು ನೀಡಿದ್ದಾರೆ. ಕೇಂದ್ರ ಭಾರೀ ಕೈಗಾರಿಕೆ ಮತ್ತು ಉಕ್ಕು ಸಚಿವ ಎಚ್ ಡಿ ಕುಮಾರಸ್ವಾಮಿ ಸಹ ಮೂಡಾ ನಿವೇಶನ ಪಡೆದುಕೊಂಡಿದ್ದಾರೆ. ವಿಧಾನಸೌಧದಲ್ಲಿ ಸಿಎಂ ಸಿದ್ದರಾಮಯ್ಯ ಜೊತೆ ಜಂಟಿ ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ ಸಚಿವ ಸುರೇಶ್ ಅವರು ಸಿದ್ದರಾಮಯ್ಯನವರ ಕುಟುಂಬಕ್ಕೆ ಪರ್ಯಾಯ ನಿವೇಶನ ದೊರೆತಂತೆ ಬಿಜೆಪಿ ಮತ್ತು ಜೆಡಿಎಸ್ ಮುಖಂಡರು ಮೂಡದಿಂದ ನಿವೇಶನವನ್ನ ಪಡೆದಿದ್ದಾರೆ. ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರಿಗೆ ಮೂಡದಿಂದ ಇಪ್ಪತ್ತೊಂದು ಸಾವಿರ ಚದರ ಅಡಿ ಜಾಗ ಮಂಜೂರಾಗಿದ್ದು, ಬಿಜೆಪಿ ಮುಖಂಡರಾದ ಎಚ್ ವಿಶ್ವನಾಥ್ ನಿವೇಶನ ಹಂಚಿಕೆ ಮಾಡಲಾಗಿದೆ ಎಂದರು. ಜೆಡಿಎಸ್ ಶಾಸಕ ಜಿ ಟಿ ದೇವೇಗೌಡರಿಗೂ ಎರಡು ಕಡೆ ಪರ್ಯಾಯ ಜಮೀನು ಮಂಜೂರು ಮಾಡಲಾಗಿದೆ ಎಂದು ಸಚಿವ ಸುರೇಶ್ ಹೇಳಿದ್ದಾರೆ. ವಿರೋಧ ಪಕ್ಷಗಳಿಗೆ ಲಗತ್ತಿಸಿರುವ ಇತರ ರಾಜಕೀಯ ನಾಯಕರಿಗೆ ಮೂಡ ನೀಡಿರುವ ಪರ್ಯಾಯ ನಿವೇಶನಗಳ ಪಟ್ಟಿಯನ್ನು ಅವರು ಬಿಡುಗಡೆ ಮಾಡಿದ್ದಾರೆ. ಮೂಡಾದಿಂದ ಪರ್ಯಾಯ ನಿವೇಶನಗಳನ್ನು ಪಡೆದಿರುವ ಬಿಜೆಪಿ ಮತ್ತು ಜೆಡಿಎಸ್ ಮುಖಂಡರ ಹೆಸರನ್ನ ಬಹಿರಂಗಪಡಿಸಲು ಅವಕಾಶ ನೀಡುವಂತೆ ಸ್ಪೀಕರ್ ಯು ಟಿ ಖಾದರ್ ಅವರನ್ನ ಒತ್ತಾಯಿಸಿದ್ದೇ ಆದರೆ ಸ್ಪೀಕರ್ ಇದಕ್ಕೆ ಅನುಮತಿ ನಿರಾಕರಿಸಿದರು ಎಂದು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ.
ಅವಕ್ಕೆ ಇವು ಕೊಟ್ಟಿದ್ದೀನಿ ನಾನು, ಅದನ್ನ ಹೇಳಕ್ ಹೋಗಲ್ಲ. ವಿದ್ಯಾಸಂಸ್ಥೆಗಳಿಗೆ ಬದಲಿ ನಿವೇಶನಗಳು ಕೊಟ್ಟಿರೋದು ಇಲ್ಲ, ಪರವಾಗಿಲ್ಲ ಪರವಾಗಿಲ್ಲ, ಅದೆಲ್ಲ ಒಳ್ಳೆ ಕೆಲಸಕ್ಕೆ. ರಾಂಗ್ ಅಂತ ಹೇಳ್ತಾ ಇಲ್ಲ ನಾನು ಇದನ್ನ, ಇದು ರಾಂಗ್ ತಪ್ಪು ಕೊಟ್ಟಿರೋದು ಅಂತ ನಾನು ಹೇಳ್ತಾ ಇಲ್ಲ. ಕಾನೂನು ಅಡಿಯಲ್ಲೇ ಕೊಟ್ಟಿರೋದು, ಅದು ಕೊಟ್ಟರೆ ಇದು ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇರೋದು. ಅದರಿಂದ ಇನ್ಕಲ್ಲು ಸರ್ವೆ ನಂಬರ್ ಮುನ್ನೂರ ಮೂವತ್ತೇಳು ಒಂದು ಎಕರೆ ಮಂಜೇಗೌಡ, ಈರ್ನಗೆರೆ ಹದಿನಾಲ್ಕು ಬಾರ್ ಒಂದು ಸರ್ವೆ ನಂಬರ್ ಎರಡು ಎಕರೆ ಇಪ್ಪತ್ತೈದು ಕುಂಟೆ G T Deve Gowda, Madagalli survey number ಹದಿನೇಳು ಒಂದು ಎಕರೆ G T Deve Gowda, Devanur survey number ತೊಂಬತ್ತೊಂದು ಎರಡು ಎಕರೆ ಇಪ್ಪತ್ತೈದು ಕುಂಟೆ C N Manjegowda, Nachanahalli survey number ಇಪ್ಪತ್ತು ಇಪ್ಪತ್ನಾಲ್ಕು ಒಂದು ಎಕರೆ ಇಪ್ಪತ್ತಾರು ಕುಂಟೆ ಶೇಖರ್, ಕೆಸರೆ ಸರ್ವೆ ನಂಬರ್ ನಾನ್ನೂರ ಐವತ್ತು ನಾನ್ನೂರು ನಾಲ್ಕು ಪಾಯಿಂಟ್ ಒಂದು ಐದು ಎಕರೆ ಮಂಜೇಗೌಡ, ಬೆಲವತ್ತ ಸರ್ವೆ ನಂಬರ್ ಮೂವತ್ತೆರಡು H Vishwanath H Vishwanath, Hootagalli survey number ನಲವತ್ತು ಬಾರ್ ಒಂದು Gangaraju, Kupluru Gangaraju, Mysuru survey number ಎಂಬತ್ತಾರು ಮಂಜೇಗೌಡ, ಅದನ್ನು ಏಳು ಎಕರೆ ಎಂಟು ಕುಂಟೆ. ಮತ್ತು ಅಯ್ಯನುಂಡಿ ಸರ್ವೆ ನಂಬರ್ ಹದಿನಾರು ಶಿವಕುಮಾರ್, ದಟ್ಟಗಳ್ಳಿ ಸರ್ವೆ ನಂಬರ್ ನೂರ ಮೂವತ್ತು ಬಾರ್ ಮೂರು ಸಾರಾ ಮಹೇಶ್ ಅವರ ಲೆಟರ್ ಮೇಲೆ ಕೊಟ್ಟಿರುವಂಥದ್ದು. ಯಾರಿಗೆ ಕೊಟ್ಟವರು ಈಗ ಮುಂದೆ ನಮ್ಮ ಕಮಿಟಿ ಹಾಕಿದ್ದೀವಲ್ಲ, ಜುಡಿಷಿಯಲ್ ಕಮಿಟಿ, ಆ ಕಮಿಟಿ ಮುಂದೆ ಡಾಕ್ಯುಮೆಂಟ್ ಕೊಡ್ತೀವಿ.
ಎಂಕ್ವೈರಿ ಆದ್ಮೇಲೆ.
ಮತ್ತೆ ಇನ್ನೊಂದು ಬೋಗಾದಿ ಸರ್ವೆ ನಂಬರ್ ನೂರ ಎಪ್ಪತ್ತು, ಸರ್ವೆ ನಂಬರ್ ನೂರ ಎಪ್ಪತ್ತೊಂದು, ಸರ್ವೆ ನಂಬರ್ ನೂರ ಎಪ್ಪತ್ಮೂರು, ಎರಡು ಎಕರೆ ಹನ್ನೊಂದು ಕುಂಟೆ ಸಾರಾ ಮಹೇಶ್ ಸಾರಾ ಮಹೇಶ್. ಅದಾದ ನಂತರ ಮಾನ್ಯ ಗೌರವಾನ್ವಿತ ಕೇಂದ್ರದ ಮಂತ್ರಿಗಳು ಮಾನ್ಯ ಕುಮಾರಸ್ವಾಮಿ ಅವರು, ಎಲ್ಲಿದು ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಎಪ್ಪತ್ತೈದು ಬೈ ಇನ್ನೂರ ಎಂಬತ್ತು ಅಡಿ ಇಪ್ಪತ್ತೊಂದು ಸಾವಿರ ಅಡಿ ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಇಪ್ಪತ್ತೊಂದು ಸಾವಿರ ಅಡಿ ಕೊಟ್ಟಿದ್ದೀವಿ. ಈಗ ಆ ಅದನ್ನೇ ಡೀಟೇಲ್ಸು ಇದ್ರ ಮುಂದೆ ಕೊಟ್ಟಿದ್ದೀವಿ, ತಗೊಂಡವ್ರೆ ಅಂತ ಹೇಳ್ತಾ ಇದ್ದೀವಿ. ಇಪ್ಪತ್ತೊಂದು ಸಾವಿರ ಅಡಿ ಕೊಟ್ಟಿದ್ದೀವಿ. ಈಗ ಅದರಲ್ಲೂ ಅವರು ಮೊನ್ನೆ ಕಳೆದ ವರ್ಷದಲ್ಲಿ ಕೆಲವು ನನ್ನಷ್ಟು ಜಾಗ ಒತ್ತುವರಿಯಾಗಿದೆ, ಇನ್ನೂ ನನಗೆ ಪರ್ಯಾಯ ನಿವೇಶನ ಕೊಟ್ಟು ಕೊಡಿ ಅಂತೇಳಿ ಈಗ ಹೊಸ ಅಪ್ಲಿಕೇಶನ್ ಕೊಟ್ಟಿದ್ದಾರೆ. ಅದನ್ನು ಮೂಡ ನೋಡ್ತಾ ಇದೆ, ಅದನ್ನು ಪರ್ಯಾಯ ನಿವೇಶನ ಕೊಡಬೇಕಾಗ್ತದೆ, ಅವ್ರಿಗೂ ಕೊಡ್ತೀವಿ, ಅದನ್ನು ಕೊಡ್ತೀವಿ. ಸೊ ಆದ್ರಿಂದ ಇದು ಕೆಲವಷ್ಟೇ ನಿದರ್ಶನಗಳು, ಇನ್ನೂ ಭಾಳ ಇದ್ದಾವೆ. ಮುಂದಿನ ದಿವಸಗಳಲ್ಲಿ ಡಾಕ್ಯುಮೆಂಟ್ಸ್ ತೆಗಿಯಕ್ಕೆ ಹೇಳಿದವು, ಇಂಥವು ನೂರಾರು ಇದ್ದಾವೆ. ಮುಂದಿನ ಆ ಯಾರು ಇವ್ರು? ಯಾರು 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 ವಿಶ್ವನಾಥ್, ಎಚ್ ವಿಶ್ವನಾಥ್, ಶೇಖರ್ ಎಲ್ಲ ಇದಾರಲ್ಲ, ಇವರೆಲ್ಲ ಬಿಜೆಪಿ ಮತ್ತು ಜೆ ಡಿ ಎಸ್ ಎರಡು ಜಾಯಿಂಟ್ ಅಲ್ವಾ?
ಸುರೇಶ್, ಅಲಾಟ್ಮೆಂಟ್ ಆಗಿದ್ದ ಏನು ಸರ್ ಇದು? ಸುರೇಶ್, ಈಗ ನೀವು ಹೇಳಿದ್ರಿ sir G T Deve Gowda, Suresh, G T Deve Gowda, Manjegowda, Vishwanath,
ಬದಲಿ ನಿವೇಶನ, ಬದಲಿ ನಿವೇಶನ. ಹಾ,
ಬಿಜೆಪಿ ನಾಯಕರ ಹಗರಣಗಳನ್ನು ಕಾಂಗ್ರೆಸ್ ಪ್ರತಿದಿನ ಬಯಲಿಗೆಳೆಯುತ್ತಿದೆ. ನಾವು ಚರ್ಚೆಗೆ ಸಿದ್ಧರಿದ್ದೇವೆ. ಅಪಾದಿತ ಬುಡಕಟ್ಟು ಕಲ್ಯಾಣ ಮಂಡಳಿಯ ಪ್ರಕರಣದಲ್ಲಿ ನಿಬಂಧನೆ ಇಲ್ಲದಿದ್ದರೂ ಸರ್ಕಾರ ಚರ್ಚೆಗೆ ಅವಕಾಶ ನೀಡಿತು. ಎಸ್ಟಿ ಸಚಿವರ ಅನುಪಸ್ಥಿತಿಯಲ್ಲಿ ಸಿಎಂ ಸಿದ್ದರಾಮಯ್ಯ ಅವರಿಗೆ ಉತ್ತರ ನೀಡಲು ಎದ್ದು ನಿಂತಾಗ ಅವರಿಗೆ ಮಾತನಾಡಲು ಅವಕಾಶ ನೀಡಿಲ್ಲ. ಬೆಂಗಳೂರಿನಿಂದ ಮೈಸೂರಿಗೆ ಬಿಜೆಪಿ ನಡೆಸುತ್ತಿರುವ ಪ್ರತಿಭಟನಾ ಮೆರವಣಿಗೆ ರಾಜಕೀಯ ಪ್ರೇರಿತ ಹಾಗೂ ಗಿಮಿಕ್ ಎಂದು ಡಿಕೆ ಶಿವಕುಮಾರ್ ಟೀಕಿಸಿದರು.
So I was told that the B J P is uh, having a uh, Padayatra. We, we don't want to interfere with their political activities, but I would like to tell clearly, my Chief Minister and his family is very clear. They had a property which has been gifted by their brother to the Honorable Chief Minister's wife. Or the property was not being encroached. It was being taken over and encroached by the MUDA. So the government of Karnataka and the MUDA decided to give a compensation. There was an agreement between the MUDA and the wife of the Honorable Chief Minister. Since it was not been acquired, acquired as per the law, they decided there is a section act that they can get in compensatory sharing of their land. In some cases, one hundred percent also have been given when property has been acquired for parks, road, whatever. Even in the B D also, we do the same thing. Like that they have given. So they have purchased the, uh, it was being gifted by her brother. Then the MUDA has taken over. Now they have applied for the compensatory site. Then the B J P government was there. They decided to give her a site. Madam never asked where she has to get. They have offered her, suppose whatever they were supposed to get, about more than three acres has gone, about thirty-eight thousand or something, forty thousand, I don't know the exact number. It has been gone. Everything is legally well acquired. There is no illegal. B J P is trying to tarnish the image of the Congress government, destabilize the Congress government, and destabilize my Chief Minister and spoil the image of the Chief Minister. It is their foolishness thing. So nothing has happened. Everything is record.
On being, I was also a urban development minister. For my academic interest, I also have gone through the records which have been available, known to my knowledge in the public image. All is as per the law, and there is nothing which has been done. Let they do their yatra, let they do anything. They are trying to create hundred lies. We are there to answer to all the crimes, whatever they have done.
Sir, ಈ ವಾಲ್ಮೀಕಿ ನಿಗಮ ಸರ್, ವಾಲ್ಮೀಕಿ ನಿಗಮದ ಎಸ್ I T ತನಿಖೆ ನಡೀತಾ ಇದೆ. ಅದು ಮಧ್ಯಂತರ ವರದಿ ಏನಾದ್ರು ಕೊಡ್ತಾರೆ sir?
I am not aware. I will not interfere. Still, I, I don't know about it. This is what I want to correct.
ಪ್ರತಿಭಟನೆ ಮಾಡ್ತೀವಿ.
See, they want in, see, they want to destabilize the government. That is what they are trying to do it. They want to create a bad name in Delhi because Congress party is, is becoming stronger in this country. India is becoming stronger in this country. Well, let them do whatever they want. We also have a lot of issues. We will also expose them.
Will you also have a Padayatra, sir?
Why should I have Padayatra? I will answer to all of them. Thank you.
ದೇಶದಲ್ಲಿ ನಿಮಿಷಕ್ಕೆ ಹದಿಮೂರು ಸಾವುಗಳು ರಸ್ತೆ ಅಪಘಾತದಿಂದ ಆಗುತ್ತಿವೆ. ಕ್ಯಾನ್ಸರ್ನಿಂದ ಸಾಯುವವರಿಗಿಂತ ರಸ್ತೆ ಅಪಘಾತದಲ್ಲಿ ಸತ್ತವರೇ ಹೆಚ್ಚಾಗಿದ್ದಾರೆ. ಹೀಗಾಗಿ ಹೆದ್ದಾರಿಗಳಲ್ಲಿ ಪಾಲಿಟ್ರಾಮ್ ಸೆಂಟರ್ಗಳ ಸ್ಥಾಪನೆ ಅಗತ್ಯವಿದೆ ಎಂದು ಸಂಸತ್ ಬಜೆಟ್ ಅಧಿವೇಶನದಲ್ಲಿ ಬೆಂಗಳೂರು ಗ್ರಾಮಾಂತರ ಸಂಸದ ಸಿ ಎನ್ ಮಂಜುನಾಥ್ ಆರೋಗ್ಯ ಸಚಿವ ಜೆ ಪಿ ನಡ್ಡಾಗೆ ಪ್ರಶ್ನೆ ಮಾಡಿದ್ದಾರೆ. ಪ್ರಾಣಾಪಾಯವನ್ನು ತಪ್ಪಿಸುವ ನಿಟ್ಟಿನಲ್ಲಿ ಬೆಂಗಳೂರಿನ ನಿಮಾನ್ಸ್ ಉತ್ತರ ಕ್ಯಾಂಪಸ್ನಲ್ಲಿ ಮತ್ತು ಹೆದ್ದಾರಿಗಳಲ್ಲಿ ಪ್ರತಿ ಒಂದೂರ ಇಪ್ಪತ್ತು ಕಿಲೋಮೀಟರ್ಗೆ ಮೂರ್ನೂರು ಬೆಡ್ಗಳಲ್ಲಿರುವ ಪಾಲಿಟ್ರಾಮ್ ಕೇರ್ ಸೆಂಟರ್ ಸ್ಥಾಪಿಸಲು ಒತ್ತಾಯಿಸಿದ್ದಾರೆ.
Doctor C N Manjunath.
My, my respects to the Honorable uh, Speaker for having permitted me to speak on a supplementary question to number sixty-five.
No, आप doctor C N C N Manjunath world class surgeon है, heart के बड़े surgeon.
Uh, in fact, before taking up that question, my hearty congratulations to Narendra Modi government and Honorable Health Minister for exponential increase in the number of M B B S seats and postgraduate seats and medical colleges in this country. See, uh, my question is, today road traffic accidents accounts for thirteen percent of deaths in India, which is bigger than cancer deaths. So there is a, a need to have a polytrauma care center, uh, in our country. So I want to know from the Honorable Minister that, uh, uh, what is the government stand on establishing a three hundred bedded polytrauma care center at National Institute of Mental Health and Neurosciences, Bangalore North Campus. So this is my, because we need to deliver a, a treatment in polytrauma cases within the golden hour. Otherwise, during the transit, a lot of, uh, people are dying.
Then another thing, is there any proposal before the uh, ministry to have a small polytrauma clinic for every hundred twenty-five kilometers of national express highways? So these are uh, two things. With the permission of the speaker, another question is, uh, we have Bangalore, we have city, Bangalore city and Bangalore uh, rural area surrounding.
मंत्रित्व आकर बैठे।
We have one lakh sixty-five thousand uh, C G H S beneficiaries.
आप
For the same size of uh, beneficiaries, we have we have seventeen uh, E S I, C G H S dispensary in Hyderabad as well as in uh, Chennai, but in Bangalore we have only ten.
time हो रहा है माननीय सदस्य। Honorable माननीय मंत्री ji please No.
ಇದಾಗಿತ್ತು ಇವತ್ತಿನ ಕರ್ನಾಟಕ ನ್ಯೂಸ್ ಬುಲೆಟಿನ್. ನಾಳೆಯ ಬುಲೆಟಿನ್ನಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೆ ವಂದೇ ಮಾತರಂ.